Audio Jungle.
ಜಮಖಂಡಿಯಿಂದ big news ಒಂದು ಅಪ್ಡೇಟ್ ಹಾಕಿದೆ ನೋಡಿ ವೀಕ್ಷಕರೇ. ನಮ್ಮ ಪಾಕಿಸ್ತಾನ ಎಂದ ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ ಅವರು ನಮ್ಮ ಪಾಕಿಸ್ತಾನ ಎಂದು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ ಅವರು ಜಮಖಂಡಿಯ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಯಲ್ಲಿ ನಡೆದ ಭಾಷಣದಲ್ಲಿ ನಮ್ಮ ಪಾಕಿಸ್ತಾನ ಎಂದ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ ಶಾಸಕ ನಾಡೋಜ ಜಗದೀಶ್ ಗುಡಗುಂಟಿ ಅವರು. ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಮಾತನಾಡಿದ ಬಿಜೆಪಿಯ ಶಾಸಕ ಜಗದೀಶ್ ಗುಡಗುಂಟಿ ಅವರು ಸರ್ಕಾರಿಯ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ನಡೆದ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬಿಜೆಪಿಯ ಶಾಸಕ ನಾಡೋಜ ಜಗದೀಶ್ ಗುಡಗುಂಟಿ ಅವರು ವಿವಾದಾತ್ಮಕವಾದ ಹೇಳಿಕೆಯನ್ನು ನೀಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಮತಕ್ಷೇತ್ರದ ಬಿಜೆಪಿ ಶಾಸಕ ಜಗದೀಶ್ ಗುಡಗುಂಟಿ ಅವರು ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು ನಮ್ಮ ಪಾಕಿಸ್ತಾನ ಎಂದು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ. ಜಮಖಂಡಿಯ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಯಲ್ಲಿ ನಡೆದ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ವೇದಿಕೆಯಲ್ಲಿ ಇಂಥದ್ದೊಂದು ಘಟನೆ ನಡೆದು ಹೋಗಿದೆ.
ನೆರೆ ಒಂದು ದೇಶಗಳಲ್ಲಿ, ಅಂದ್ರೆ ನಮ್ಮ ಪಾಕಿಸ್ತಾನದಲ್ಲಿ ಆಗಲಿ ಮತ್ತು ಇನ್ನು ಅಂದ್ರೆ ನಮ್ಮ ಪಾಕಿಸ್ತಾನದಲ್ಲಿ ಆಗಲಿ ಅಂದ್ರೆ ನಮ್ಮ ಪಾಕಿಸ್ತಾನದಲ್ಲಿ ಆಗಲಿ ಮತ್ತು ಅದು ಮೊದಲು ಯಾವುದೇ ಗೊತ್ತಿಲ್ಲದೆ ಹರಡ್ತಾ ಹೋಯಿತು. ಅದರಿಂದ ಬಹಳಷ್ಟು ಕುಟುಂಬಗಳು ಆ ಪೋಲಿಯೋ ಆದಂಥ ಮಕ್ಕಳನ್ನು ಜೋಪಾನ ಮಾಡಲಿಕ್ಕೆ ಇಡೀ ಕುಟುಂಬವೇ ಸಂಕಷ್ಟದಲ್ಲಿ ಸಿಲುಕಿ ಜೀವನ ಪರ್ಯಂತ ಅವರು ಜೋಪಾನ ಮಾಡುವಂತಹ ಒಂದು ನರಕ ಯಾತನೆ ಅನುಭವಿಸೋದು ನಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ. ಇಂತಹ ಒಂದು ರೋಗವನ್ನು ಹೊಡೆದು ಓಡಿಸಬೇಕು ದೇಶದಿಂದ ಅಂತ ಹೇಳಿ ಹತ್ತೊಂಬತ್ತು ಈಗಾಗಲೇ ಗಲಗಲಿ ಅವರು ಹೇಳಿದರು ವಿಸ್ತಾರವಾಗಿ, ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ನಮ್ಮ ದೇಶದಲ್ಲಿ ಪೋಲಿಯೋ ಪಲ್ಸ್ ಪಲ್ಸ್ ಪೋಲಿಯೋ ಹಾಕಲಿಕ್ಕೆ ಪ್ರಾರಂಭ ಆಗಿದ್ದು, ವಿಶ್ವದಾದ್ಯಂತ ಹತ್ತೊಂಬತ್ತು ತೊಂಬತ್ತೈದರಲ್ಲಿ ಪ್ರಾರಂಭ ಆಗಿದ್ದು, ನಿಜವಾಗಿ ನೋಡಿದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದು ಪೋಲಿಯೋ ಮುಕ್ತ ದೇಶ ಅಂತ ದೇಶದಿಂದ ವಿಶ್ವ ಆರೋಗ್ಯ ಸಂಸ್ಥೆಯು ನಮಗೆ ಘೋಷಣೆ ಕೂಡ ಮಾಡಿದ್ದು ಬಹಳ ಸಂತೋಷ ಸಂಗತಿ. ಆದರೆ ಈಗಾಗಲೇ ಹೇಳಿದ ಹಾಗೆ ಮ ನೆರೆ ಒಂದು ದೇಶಗಳಲ್ಲಿ, ಅಂದ್ರೆ ನಮ್ಮ ಪಾಕಿಸ್ತಾನದಲ್ಲಿ ಆಗಲಿ ಮತ್ತು ಇನ್ನು ಆಫ್ರಿಕಾ ದೇಶದಲ್ಲಿ ಆಗಲಿ ಕೆಲವೊಂದಿಷ್ಟು ಗೊತ್ತಾಗಿ ಈಗ ಅವರ ಮುಂಜಾಗ್ರತೆಗಾಗಿ ನಾವು ಕೂಡ ಅದು ವೈರಸ್ ಇಲ್ಲೂ ಕೂಡ ಹಬ್ಬಬಾರದು ಎಂಬುದಕ್ಕೋಸ್ಕರ ಅದನ್ನು ದಕ್ಷತೆಯಿಂದ ಮತ್ತು ನಮ್ಮ ಎಲ್ಲ ವೈದ್ಯಾಧಿಕಾರಿಗಳು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸಿಬ್ಬಂದಿಗಳು ಕೂಡ ಇವತ್ತು ಜನರ ಒಂದು ಹಿತದೃಷ್ಟಿಯಿಂದ ಮಕ್ಕಳಿಗೆ ಪೋಲಿಯೋ ಡ್ರಾಪ್ ಹಾಕೋದು ಪ್ರಾರಂಭ ಆಗಿದೆ. ಇದೇ ತೋರಿಸಿದ ಇದು ಸರ್ಕಾರ ಮಾಡುತ್ತಿರೋ ಕೆಲಸ, ಇದು ದೇವರ ಕೆಲಸ ಎಂಬುದನ್ನು. ಅಂತ ಒಂದು ಸದೃಢ ಸರ್ಕಾರವನ್ನು ಅದು ರಚಿಸಲು ಕೂಡ ನಮ್ಮೆಲ್ಲರಿಗೂ ಆದ್ಯತೆಯನ್ನು ಕೊಡಲಾಗಿದೆ ನಮ್ಮ ಸಂವಿಧಾನದಲ್ಲಿ. ಅದರಿಂದ ಇವೆಲ್ಲವನ್ನು ನೋಡಿದಾದರೆ ನಾವು ಸರ್ಕಾರದಿಂದ ಬಹಳಷ್ಟು ನಾವು ಪ್ರಯೋಜನವನ್ನು ಕೂಡ ಪಡಿತಾ ಇದ್ದೀವಿ. ಅದರ ಹಾಗೆ ನಾವು ಕೂಡ ಶ್ರದ್ಧೆಯಿಂದ, ಭಕ್ತಿಯಿಂದ ಜನ ಸಾಮಾನ್ಯ ಜನಸಾಮಾನ್ಯರಿಗಾಗಿ ದುಡಿಬೇಕಾಗ್ತದೆ. ಬರೀ ಸರ್ಕಾರ ಏನು ಕೊಟ್ಟಿತ್ತು ಅನ್ನೋಕ್ಕಿಂತ ಸರ್ಕಾರಕ್ಕೆ ನಾವು ಏನು ಕೊಟ್ಟಿವಿ ಎಂಬುದು ಕೂಡ ಜನರಲ್ಲಿ ಪ್ರಜ್ಞೆ ಮೂಡಲೇಬೇಕು, ತಿಳಿದವರಲ್ಲಿ ಮೂಡಲೇಬೇಕು. ಆದ್ದರಿಂದ ಇಂಥ ಒಂದು ಮಹಾನ್ ಕಾರ್ಯಕ್ಕಾಗಿ ಇವತ್ತು ಲಯನ್ಸ್ ಕ್ಲಬ್ ಆಗಲಿ, ರೋಟರಿ ಕ್ಲಬ್ ಆಗಲಿ, ಇನ್ನಿತರ ಸಂಸ್ಥೆಗಳು ಕೂಡ ಸಹಾಯ ಸಹಾಯ ಸಹಕಾರ ಮಾಡ್ತಾ ಇರುವುದು ಬಹಳ ಶ್ಲಾಘನೀಯವಾಗಿದೆ. ಇವತ್ತು ನಮ್ಮ ರಾಜ್ಯಾದ್ಯಂತ ಅರವತ್ತು ನಾಲ್ಕು ಲಕ್ಷ ಅರವತ್ತು ಸಾವಿರ ಮಕ್ಕಳಿಗೆ ಇವತ್ತು ಲಸಿಕೆ ಇವತ್ತು ಹಾಕ್ತಾ ಇದ್ದಾರೆ. ಇವತ್ತು ಇದಾದ ನಂತರ ಒಂದೆರಡು ದಿವಸ ಇವತ್ತು ಮನೆ ಮನೆಗೆ ಹೋಗಿ ಕೂಡ ಹಾಕುವಂತಹ ಒಂದು ಯೋಜನೆ ಈ ಒಂದು ಇದರಲ್ಲಿ ಮನೆ ಮನೆ ಅದು ಹಾಕೋದು ಅವಶ್ಯ ಅದ. ತಾವು ದಯವಿಟ್ಟು ತಾವು ಮನೆ ಮನೆಗೆ ಹೋಗಿ ತಪ್ಪದೇ ಇದು ಮಾಡುವಂಥ ಒಂದು ಒಂದು ಪುಣ್ಯ ಕಾರ್ಯ ತಾವು ಮಾಡಬೇಕಂತ ನಾನು ಎಲ್ಲ ವೈದ್ಯಾಧಿಕಾರಿಗಳಲ್ಲಿ, ಸಿಬ್ಬಂದಿಗಳಲ್ಲಿ ನಾನು ಕೇಳ್ಕೊತಾ ಇದ್ದೇನೆ. ಇದರ ಪ್ರಯೋಜನ ಎಲ್ಲ ಮಹಾಜನತೆ ಪಡ್ಕೋಬೇಕಂತ ಈ ಮೂಲಕ ಎಲ್ಲರಲ್ಲಿ ವಿನಂತಿಸಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ನಮಸ್ಕಾರ.